ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ ಆಗ್ತಾ ಇದೆ. ಅಪೋಲೋ ಆಸ್ಪತ್ರೆಯಿಂದ ನಟ ದರ್ಶನ್ ಡಿಸ್ಚಾರ್ಜ್ ಆಗಿದ್ದಾರೆ. ಹೊಸಕೆರೆಹಳ್ಳಿ ವಿಜಯಲಕ್ಷ್ಮಿ ನಿವಾಸದತ್ತ ಈಗ ಹೋಗ್ತಾ ಇರುವಂತದ್ದು. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕಾರಿನಲ್ಲಿ ದರ್ಶನ್ ಹೊರಟಿದ್ದಾರೆ. ಕಾರ್ ಸಂಖ್ಯೆ K A zero three N T double six double three Range Rover Evoque ಕಾರ್ನಲ್ಲಿ ದರ್ಶನ್ ಈಗ ಹೊರಟಿರುವಂತದ್ದು. ದರ್ಶನ್ ಸಾರಥಿಯಾಗಿ ಧನ್ವೀರ್ ಕಾರು ಚಲಾಯಿಸ್ತಾ ಇದ್ದಾರೆ. ಅಪೋಲೋ ಆಸ್ಪತ್ರೆಯಿಂದ ನಟ ದರ್ಶನ್ ಡಿಸ್ಚಾರ್ಜ್ ಆಗಿ ಈಗ ಹೊಸಕೆರೆಹಳ್ಳಿ ವಿಜಯಲಕ್ಷ್ಮಿ ಅವರ ಮನೆ ಅಂದ್ರೆ ಫ್ಲಾಟ್ಗೆ ತೆರಳ್ತಾ ಇರುವಂತದ್ದು. ಈಗಾಗ್ಲೇ ನಾವು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವ ಸಂದರ್ಭದಲ್ಲಿ ನೋಡ್ತಾ ಇದ್ದು, ಮಗ ವಿನೀಶ್ ಕೈಯನ್ನ ಹಿಡಿದು ಹೆಗ್ಲ ಮೇಲೆ ಕೈ ಹಾಕೊಂಡು ದರ್ಶನ್ ಅವರು ಬಂದು ಕಾರ್ಗೆ ಕೂರ್ತಾರೆ. ಜೊತೆಗೆ ಅವರ ಅಕ್ಕನ ಮಗ ಚಂದನ್ ಕೂಡ ಇರ್ತಾರೆ, ಧನ್ ಧನ್ವೀರ್ ಅವರು ಇರ್ತಾರೆ, ದಿನಾಕರ್ ಎಲ್ಲರೂ ಕೂಡ ದರ್ಶನ್ ರನ್ನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಈಗ ಹೊಸಕೆರೆಹಳ್ಳಿ ಹತ್ತ ಹೋಗ್ತಾ ಇರುವಂತದ್ದು. ಜೊತೆಗೆ ಏನು ಆಸ್ಪತ್ರೆಯಲ್ಲಿ ಒಂದಷ್ಟು ಪ್ರಕ್ರಿಯೆಗಳಿತ್ತು ಡಿಸ್ಚಾರ್ಜ್ ಮಾಡ್ಲಿಕ್ಕೆ, ಬಿಲ್ ಪ್ರೊಸೀಜರ್ ಇರ್ಬೋದು, ಎಲ್ಲವನ್ನ ಮುಗಿಸಿ ಈಗಾಗಲೇ ಆಸ್ಪತ್ರೆಯಿಂದ ಹೊರಟಿದ್ದಾರೆ ಆ ನಟ ದರ್ಶನ್. ಇನ್ನ ಅಭಿಮಾನಿಗಳು ಅಂತಹ ಸಂಖ್ಯೆಯಲ್ಲಿ ಆಸ್ಪತ್ರೆಯಲ್ಲಿ ಕಂಡು ಬಂದಿಲ್ಲ. ಜೊತೆಗೆ ಆರ್ ಆರ್ ನಗರ ನಿವಾಸದ ಬಳಿ, ಹೊಸಕೆರೆ ನಿವಾಸದ ಬಳಿ ಎರಡೂ ಕಡೆ ಕೂಡ ಅಭಿಮಾನಿಗಳಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಇನ್ನು ವಿಜಯಲಕ್ಷ್ಮಿ ನಿವಾಸಕ್ಕೆ ಈಗ ದರ್ಶನ್ ಆಗಮಿಸಿರುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ವಿನೀಶ್ ಜೊತೆ ನಟ ದರ್ಶನ್ ಜೊತೆಗೆ ವಿಜಯಲಕ್ಷ್ಮಿ ಆ ಅವರ ಆಪ್ತರು ಎಲ್ಲರೂ ಕೂಡ ಈಗ ಏನು ವಿಜಯಲಕ್ಷ್ಮಿ ಅವರ ಮನೆ ಇದೆ ಅಲ್ಲಿಗೆ ಬಂದಿದ್ದಾರೆ. ಏನೋ ನಟ ದರ್ಶನ್ ಡಿಸ್ಚಾರ್ಜ್ ಆಗಿ ಈಗ ಹೊಸಕೆರೆಹಳ್ಳಿಯ ಫ್ಲಾಟ್ಗೆ ಅಂದ್ರೆ ವಿಜಯಲಕ್ಷ್ಮಿ ಅವರ ಮನೆಗೆ ಬಂದಿರುವಂತದ್ದು. ಈಗಾಗಲೇ ಧನ್ವೀರ್, ದರ್ಶನ್, ವಿನೀಶ್, ಚಂದನ್, ವಿಜಯಲಕ್ಷ್ಮಿ ಜೊತೆಗೆಲ್ಲ ಆಪ್ತರು ಎಲ್ಲರೂ ಕೂಡ ಈಗ ವಿಜಯಲಕ್ಷ್ಮಿ ಮನೆಗೆ ಬಂದಿರುವಂತದ್ದು. ಆ ಈಗಾಗಲೇ ಆರ್ ಆರ್ ನಗರಕ್ಕೆ ಹೋಗ್ತಾರಾ ಅಥವಾ ದೇವಸ್ಥಾನಕ್ಕೆ ಹೋಗ್ತಾರಾ ಅಥವಾ ಹೊಸಕೆರೆ ಮನೆಗೆ ಹೋಗ್ತಾರಾ ಅನ್ನೋ ಒಂದಷ್ಟು ಗೊಂದಲಗಳಿದ್ದು ಈಗ ಆ ಗೊಂದಲಕ್ಕೆ ತೆರೆ ಬಿದ್ದಿದೆ. ವಿಜಯಲಕ್ಷ್ಮಿ ಅವರ ಫ್ಲಾಟ್ಗೆ ಈಗ ದರ್ಶನ್ ಅವರು ಆಗಮಿಸಿರುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಯಾಕೆ ಅಂತ ಅಂದ್ರೆ ಆ ಏನು ಆಸ್ಪತ್ರೆಯಿಂದ ಹೊರಡ್ತು ಆ ಕಾರ್ಗಳು, ಫಸ್ಟು ಚಂದನ್ ಕಾರ್ ಅಂದ್ರೆ ದರ್ಶನ್ ಅವರ ಅಕ್ಕನ ಮಗ, ಅದರ ಹಿಂದೆ ದರ್ಶನ್ ಅವರು, ಅದರ ಹಿಂದೆ ಒಂದಷ್ಟು ಆಪ್ತರು ಬಂದಿರುವಂತದ್ದು. ಆ ಎಲ್ಲರೂ ಕೂಡ ಈಗ ಏನು ವಿಜಯಲಕ್ಷ್ಮಿ ಅವರ ಮನೆ ಇದೆ, ಆ ಮನೆಗೆ ಆ ಬಂದಿದ್ದಾರೆ. ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ನೇರವಾಗಿ ಹೊಸಕೆರೆ ಹಳ್ಳಿಗೆ ಬಂದಿರುವಂತದ್ದು ಆ ಪುತ್ರ ವಿನೀಶ್ ಜೊತೆ. ಆ ದೇವಸ್ಥಾನಕ್ಕೆ ಹೋಗ್ತಾರೆ ಅನ್ನೋ ಒಂದಷ್ಟು ವಿಚಾರಗಳು ಕೂಡ ಕೇಳಿ ಬರ್ತಾ ಇದ್ದು, ಆದ್ರೆ ದೇವಸ್ಥಾನಕ್ಕೆ ಹೋಗಿಲ್ಲ, ಡೈರೆಕ್ಟ್ ಆಗಿ ಮನೆಗೆ ಬಂದಿದ್ದಾರೆ. ಇನ್ನು ಆಪರೇಷನ್ ಅಂದ್ರೆ ಸರ್ಜರಿ ಆಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ಮಧ್ಯಂತರ ಬೇಲನ್ನ ಪಡೆದಂತಹ ನಟ ದರ್ಶನ್ ಯಾವುದೇ ಸರ್ಜರಿಗೆ ಒಳಗಾಗದೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನು ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡುವಂತ ಸಂದರ್ಭದಲ್ಲಿ ಕೂಡ ಕಮಿಷನರ್ ದಯಾನಂದ್ ಅವರು ಕೂಡ ಹೇಳ್ತಾರೆ, ಸುಪ್ರೀಂಗೆ ನಾವು ಮೇಲ್ಮನವಿ ಸಲ್ಲಿಸಲಿಕ್ಕೆ ಎಲ್ಲಾ ರೀತಿ ತಯಾರಿಯನ್ನ ಮಾಡ್ಕೋತಾ ಇದ್ದೀವಿ, ಸಲ್ಲಿಸ್ತಾ ಇದ್ದೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ರು. ಪ್ರಮುಖವಾಗಿ ದರ್ಶನ್ ಅವರಿಗೆ ಮಧ್ಯಂತರ ಬೇಲನ್ನ ಕೊಡೋದೇ ಕಾರಣ ಅವರಿಗೆ ಏನು ಆ ಆರೋಗ್ಯದ ಸಮಸ್ಯೆ ಇದೆ, ಬೆನ್ನು ನೋವಿನ ಸಮಸ್ಯೆ ಇದೆ, ಸರ್ಜರಿ ಆಗಲೇಬೇಕು ಅನ್ನೋ ಒಂದು ಕಾರಣಕ್ಕೆ ಕೊಟ್ಟಿರ್ತಾರೆ. ಆದ್ರೆ ಸರ್ಜರಿ ಆಗಿರೋದಿಲ್ಲ. ಏನು ಮಧ್ಯಂತರ ಆರು ವಾರಗಳ ಬೇಲಿತ್ತು, ಅದು ಮುಗಿಯುವಂತಹ ಸಂದರ್ಭದಲ್ಲಿ ಮತ್ತೆ ಸರ್ಜರಿ ಮಾಡ್ಬೇಕು ಅನ್ನೋ ಒಂದಷ್ಟು ಮಾತುಗಳು ಕೂಡ ಕೇಳಿ ಬಂದಿರುತ್ತೆ. ಆದ್ರೆ ಇದನ್ನೆಲ್ಲ ಹೊರತುಪಡಿಸಿ ಯಾವುದೇ ಸರ್ಜರಿಗಳಾಗಿಲ್ಲ. ಆ ಫಿಸಿಯೋಥೆರಪಿ ಮುಖಾಂತರನೇ ನಾವು ಆ ಫಿಸಿಯೋಥೆರಪಿ ಮುಖಾಂತರನೇ ನಾವು ಚಿಕಿತ್ಸೆ ಪಡಿತೀವಿ ಅನ್ನೋ ಒಂದು ಮುಖಾಂತರ ದರ್ಶನ್ ಅವರು ಮುಂದಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಆದ್ರಿಂದ ಯಾವುದೇ ಸರ್ಜರಿಗೆ ಒಳಪಡದೆ ರೆಗ್ಯುಲರ್ ಬೇಲ್ ಆದ ತಕ್ಷಣ ನಟ ದರ್ಶನ್ ಈಗ ಡಿಸ್ಚಾರ್ಜ್ ಆಗಿದ್ದಾರೆ. ಈಗ ಎರಡು ದಿನಗಳ ಹಿಂದೆ ಕೂಡ ನಾವು ನೋಡಿದ್ದು ನಟ ದರ್ಶನ್ ರಿಲೀಸ್ ಆಗ್ತಾ ಇದ್ದಾರೆ ಅನ್ನೋ ಒಂದಷ್ಟು ವಿಚಾರಗಳು ಕೂಡ ಇದ್ದು, ಆದ್ರೆ ಅವರು ಏನು ಕೋರ್ಟ್ಗೆ ಹೋಗಿ ಒಂದಷ್ಟು ಪ್ರಕ್ರಿಯೆಗಳೇನಿತ್ತು, ಆ ಬಾಂಡ್ಗೆ ಸೈನ್ ಹಾಕುವಂತದ್ದಿರ್ಬೋದು, ಒಂದಷ್ಟು ಪ್ರಕ್ರಿಯೆಗಳೇನಿತ್ತು ಅದನ್ನೆಲ್ಲ ಮುಗಿಸಿ ಮತ್ತೆ ವಾಪಸ್ ಅವರು ಆಸ್ಪತ್ರೆಗೆ ಬಂದಿರ್ತಾರೆ. ಈಗ ಆ ಅವರು ಕಂಪ್ಲೀಟ್ ಆಗಿ ಡಿಸ್ಚಾರ್ಜ್ ಆಗಿ ಆಸ್ಪತ್ರೆಯಿಂದ ಮನೆಗೆ ತೆರಳಿರುವಂತದ್ದು. ಮುಂದೆ ಯಾವ ರೀತಿಯಾಗಿ ಅವರ ಚಿಕಿತ್ಸೆ ಮುಂದುವರಿಯುತ್ತೆ, ಡಾಕ್ಟರ್ ಏನ್ ಹೇಳಿದ್ದಾರೆ ಅನ್ನೋ ಒಂದಷ್ಟು ವಿಚಾರಗಳನ್ನ ಕೂಡ ನಾವು ನೋಡ್ಬೇಕಾಗತ್ತೆ. ಯಾಕ ಯಾಕೆ ಅಂತ ಅಂದ್ರೆ ಆ ಅವರಿಗೆ ಬೆನ್ನು ನೋವು ಹೆಚ್ಚಾಗಿರೋದ್ರಿಂದನೇ ಅವರಿಗೆ ಬೇಲ್ ಕೊಟ್ಟಿರುವಂತದ್ದು, ಮಧ್ಯಂತರ ಬೇಲನ್ನ ಕೊಡಲಾಗಿತ್ತು. ಸರ್ಜರಿ ಆಗಲೇಬೇಕು, ಬೇರೆ ಆಪ್ಷನ್ ಇಲ್ಲ ಅನ್ನೋ ಒಂದು ಕಾರಣಕ್ಕೆ. ಸೊ ಈಗ ಆಪರೇಷನ್ ಆಗದೆ ದರ್ಶನ್ಗೆ ಫಿಸಿಯೋಥೆರಪಿ ಮುಖಾಂತರನೇ ಚಿಕಿತ್ಸೆಯನ್ನ ನೀಡ್ಬೇಕು ಅಂತ ಏನಾದ್ರೂ ಮುಂದಾಗಿದ್ದಾರಾ? ಯಾಕೆ ಅಂತ ಅಂದ್ರೆ ಆ ಚಿಕಿತ್ಸೆ ಅಂದ್ರೆ ಸರ್ಜರಿಯನ್ನ ಮಾಡಿಸಿದ್ರೆ ಏನೆಲ್ಲ ಅನಾನುಕೂಲಗಳಾಗುತ್ತೆ, ಸರ್ಜರಿ ಮಾಡಿಸಿಲ್ಲ ಅಂದ್ರೆ ಏನೇನು ಅನಾ ಅನಾನುಕೂಲಗಳಾಗುತ್ತೆ ಅನ್ನೋ ಒಂದಷ್ಟು ವಿಚಾರಗಳನ್ನು ಕೂಡ ನಾವು ಹಿಂದಿನಿಂದಲೂ ಕೇಳಿದ್ವಿ. ಈಗ ಒಬ್ಬ ಕಲಾವಿದನಾಗಿ ನಟನಾಗಿ ದರ್ಶನ್ ಅವರಿಗೆ ಏನಾದ್ರೂ ಸರ್ಜರಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಸ್ಟಂಟ್ ಮಾಡ್ಲಿಕ್ಕೆ ಆಗಲ್ಲ, ಫೈಟಿಂಗ್ ಸೀನ್ಗಳು ಇದಕ್ಕೆಲ್ಲ ಸ್ವಲ್ಪ ಸಮಸ್ಯೆಗಳಾಗುತ್ತೆ, ಆ ಆದ್ರಿಂದ ನಾನು ಫಿಸಿಯೋಥೆರಪಿ ಮುಖಾಂತರನೇ ಚಿಕಿತ್ಸೆ ಪಡಿತೀನಿ ಅಂತ ದರ್ಶನ್ ಅವರು ಕೂಡ ಹೇಳಿದ್ರು ಅನ್ನೋ ಒಂದು ಮಾತನ್ನ ಕೂಡ ನಾವು ಕೇಳಿದ್ದು. ಇನ್ನೊಂದು ಕಡೆ ಸರ್ಜರಿ ಆಗ್ಲಿಲ್ಲ ಅಂತ ಅಂದ್ರೆ ದರ್ಶನ್ಗೆ ಕಾಲು ಸ್ವಾಧೀನ ಹೋಗುತ್ತೆ, ಬಹಳ ಸಮಸ್ಯೆಗಳಾಗುತ್ತೆ, ನಡಿಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಒಂದಷ್ಟು ವಿಚಾರಗಳನ್ನು ಕೂಡ ನಾವು ಕೇಳ್ಪಟ್ಟಿದ್ದು. ಸೊ ಆದ್ರಿಂದ ಸರ್ಜರಿ ಆಗದೆ ದರ್ಶನ್ ಅವರು ಬಂದಿರೋದು ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಅವರಿಗೆ ಕಂಟಕವಾಗುತ್ತೆ. ಯಾಕೆಂದ್ರೆ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಸ್ತೀವಿ ಅಂತ ಪೊಲೀಸರು ಹೇಳೋದ್ರಿಂದ ಏನೋ ಎಲ್ಲೋ ಒಂದು ಕಡೆ ಆ ಕೋರ್ಟ್ಗೆ ತಪ್ಪು ಸಂದೇಶವನ್ನ ಕೊಟ್ರಾ ಅನ್ನೋ ಒಂದು ಆ ಸಮಸ್ಯೆ ಕೂಡ ಎದುರಾಗ್ಬೋದು ಅನ್ನೋ ಒಂದು ವಿಚಾರ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಸದ್ಯಕ್ಕೆ ದರ್ಶನ್ ಅವರು ಎಲ್ಲಾ ಜವಾಬ್ದಾರಿಗಳನ್ನ ಹೊತ್ಕೊಂಡು ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಈಗ ಹೊಸಕೆರೆಹಳ್ಳಿ ಮನೆಗೆ ಆಗಮಿಸಿದ್ದಾರೆ. ಪುತ್ರ ವಿನೀಶ್, ಅಕ್ಕನ ಮಗ ಚಂದನ್, ತಮ್ಮ ದಿನಕರ್, ವಿಜಯಲಕ್ಷ್ಮಿ ಜೊತೆಗೆ ಧನ್ವೀರ್ ಅವರ ಸಾರಥಿ ಧನ್ವೀರ್. ಯಾಕೆ ಅಂದ್ರ ಈ ಪ್ರಕರಣ ಬೆಳಕಿಗೆ ಬಂದಾಗಿನಿಂದಲೂ ಕೂಡ ಧನ್ವೀರ್ ಅವರು ಬಳ್ಳಾ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ದಿರ್ಬೋದು, ಜೊತೆಗೆ ಬಳ್ಳಾರಿ ಜೈಲಿಗೆ ಹೋಗಿದ್ದಿರ್ಬೋದು. ವಿಜಯಲಕ್ಷ್ಮಿ ಅವರ ಜೊತೆ ಬಹಳಷ್ಟು ಓಡಾಟವನ್ನ ಮಾಡಿರುವಂತದ್ದನ್ನ ನಾವು ನೋಡ್ತಾ ಇದೀವಿ. ಯಾಕೆಂದ್ರೆ ಪ್ರತಿ ವಾರ ಕೂಡ ದರ್ಶನ್ ಅವರನ್ನ ಮೀಟ್ ಮಾಡ್ಲಿಕ್ಕೆ ವಿಜಯಲಕ್ಷ್ಮಿ ಅವರು ಹೋದಂತ ಸಂದರ್ಭದಲ್ಲಿ ಧನ್ವೀರ್ ಅವರು ಹೋಗ್ತಾ ಇದ್ರು. ಅದಾದ್ಮೇಲೆ ಆ ದರ್ಶನ್ ಅವರಿಗೆ ಒಂದು ಮಧ್ಯಂತರ ಬೇಲ್ ಸಿಕ್ತು ಅನ್ನುವಂತಹ ಸಂದರ್ಭದಲ್ಲೂ ಕೂಡ ಧನ್ವೀರ್ ಅವರೇ ಹೋಗಿ ಅವರನ್ನ ಸಾರಥಿಯಾಗಿ ಕರ್ಕೊಂಡು ಬಂದಿದ್ದಂಥದ್ದು. ಜೊತೆಗೆ ಶ್ಯೂರಿಟಿ ಕೊಡ್ಬೇಕು ಅನ್ನೋ ವಿಚಾರದಲ್ಲೂ ಕೂಡ ಧನ್ವೀರ್ ಅವರು ಶ್ಯೂರಿಟಿಯನ್ನ ಕೊಟ್ಟಿದ್ದಾರೆ. ಇಬ್ಬರಲ್ಲಿ ಒಬ್ರು ಧನ್ವೀರ್ ಮತ್ತೊಬ್ರು ದಿನಕರ್, ಇಬ್ಬರು ಶ್ಯೂರಿಟಿಯನ್ನ ಕೊಟ್ಟಿರುವಂತದ್ದು. ಮೊನ್ನೆ ಕೂಡ ಕೋರ್ಟ್ಗೆ ಹೋದಂತಹ ಸಂದರ್ಭದಲ್ಲೂ ಕೂಡ ಧನ್ವೀರ್ ಅವರೇ ಕಾರನ್ನ ಚಲಾಯಿಸ್ಕೊಂಡು ಅವ್ರನ್ನ ಕೋರ್ಟ್ಗೆ ಕರ್ಕೊಂಡು ಹೋಗಿ ಬಂದಿದ್ದಂಥದ್ದು ನಾವು ನೋಡಿದೀವಿ. ಇವತ್ತು ಕೂಡ ದರ್ಶನ್ ಅವರ ಸಾರಥಿಯಾಗೆ ಧನ್ವೀರ್ ಅವರು ಹೋಗ್ತಾ ಇರುವಂತದ್ದು. ಎಲ್ಲ ಒಂದು ಕಡೆ ಅಭಿಮಾನಿಗಳಲ್ಲಿ ಧನ್ವೀರ್ ಅವರು ಬೇರೆ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಯಾಕೆ ಅಂತಂದ್ರೆ ಡೇ ಒನ್ನಿಂದಲೂ ಕೂಡ ದರ್ಶನ್ ಅವರ ಪರವಾಗಿ ನಿಂತಹ ವ್ಯಕ್ತಿ ಅಂತ ಅಂದ್ರೆ ಅದು ಧನ್ವೀರ್, ಅದನ್ನು ಕೂಡ ನಾವು ನೋಡ್ತಾ ಇದೀವಿ. ಸೊ ಈ ಒಟ್ಟಾರೆಯಾಗಿ ಏನು ದರ್ಶನ್ ಅವರು ಇವತ್ತು ಅಧಿಕೃತವಾಗಿ ಆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಹೊಸಕೆರೆಹಳ್ಳಿಯಲ್ಲಿರುವಂತಹ ವಿಜಯಲಕ್ಷ್ಮಿ ಅವರ ನಿವಾಸಕ್ಕೆ ಬಂದಿಳಿದಿದ್ದಾರೆ.
ಸ್ವಲ್ಪ ಸೈಡ್ ಹಾಕಿ ಸರ್. ಸ್ವಲ್ಪ ಸೈಡ್ ಹಾಕಿ ಸರ್.
ಪ್ರಾಣ ಜೀವ ಜೀವ ಅವ್ರು ನಮಗೆ. ಬಟ್ ಅವರು ರಿಲೀಸ್ ಆದ್ಮೇಲೆ ಗೊತ್ತಾಗಿದ್ದು. ಅವ್ರ ಮನೆ ನೋಡಕ್ಕೋಸ್ಕರ, ಅವ್ರಿರ್ಲಿ ಬಿಡ್ಲಿ ಸೆಕೆಂಡ್ರಿ, ಅವ್ರ ಮುಂದೆ ಸೆಲ್ಫಿ ತಗೊಬೇಕು ಅನ್ನೋಕ್ಕೋಸ್ಕರ ನಾನ್ ಬಂದಿದ್ದೀನಿ.
ಅಲ್ಲ ಮೇಡಮ್, ಆಧಾರ್ ಕಾರ್ಡ್ ಅಲ್ಲಿ ಇಟ್ಕೊಂಡ್ ಬಂದಿದ್ದಾರೆ ಹಾಗೆ.
ಸರ್, ನಾ ಬಸ್ಸಲ್ಲಿ ಬರ್ಬೇಕಾಗಿತ್ತು, ಬಂದಿದ್ದೀವಿ. ನಮ್ಮ ಆಧಾರ್ ಕಾರ್ಡ್ ಫ್ರೀ ಅಂತ ಅಂತ ಅನ್ಬಿಟ್ಟು ಏನಿಲ್ಲ, ದುಡ್ಡಿದ್ರೆ ಪರವಾಗಿಲ್ಲ, ಬಸ್ಸಲ್ಲಿ ದುಡ್ಡು ತಗೊಂಡಿದ್ರೆ ನಾ ಬಂದೇ ಬರ್ತಿದ್ದು. ಅದರಿಂದ ಅಲ್ಲೆಲ್ಲೂ ಹೋಗಕ್ಕಾಗಿಲ್ಲ, ಜೈಲಲ್ಲಿ ಹೋಗಕ್ಕಾಗ್ಲಿಲ್ಲ, ಎಲ್ಲೂ ಹೋಗಿಲ್ಲ. ಇಲ್ಲಿಗೆ ನೋಡಕ್ಕೋಸ್ಕರ ಬಂದಿದ್ದೀವಿ.
ಅಲ್ಲಿಂದ ಬರ್ಲಿಕ್ಕೆ ಫ್ರೀ ಬಸ್ ಕೂಡ ಹೆಲ್ಪ್ ಆಯ್ತು ನಿಮ್ಗೆ ದರ್ಶನ್ ನೋಡ್ಲಿಕ್ಕೆ.
ಹೌದು, ಆಗಿದೆ.
ಮೇಡಮ್, ದರ್ಶನ್ ಅವ್ರ ಮೇಲೆ ಆರೋಪಕ್ಕೆ ಏನ್ ಹೇಳ್ತೀರಾ ಮೇಡಮ್? ಒಬ್ಬ ಅಭಿಮಾನಿ ನೀವೇನ್ ಹೇಳ್ತೀರಾ ಅಂತ?
ನಾನಂದ್ರೆ ಸರ್, ನನ್ಗೆ ಆ ಥರ ಏನಿಲ್ಲ. ನನಗೆ ಒಟ್ನಾಗ ತುಂಬಾ ಇಷ್ಟ. ನಮ್ ಮೊಬೈಲ್ ಅಲ್ಲಿ ಬರೀ ಅವ್ರದೇ ಸ್ಟೇಟಸ್, ಬೇರೆ ಯಾವ ಇರೋದು ನಾವ್ ಹಾಕಕ್ ಹೋಗಲ್ಲ. ನಮ್ಮ ಅಣ್ಣವರೆಲ್ಲ ಅವ್ರ ಫ್ಯಾನೇನೆ. ನಮ್ಮ ಅಣ್ಣವ್ರಿಗೆ ಅಡ್ರೆಸ್ ತಿಳ್ಕೊಂಡೆ ನಾನು ಇಲ್ಲಿಗೆ ಬಂದಿರೋದು. ಬಸ್ಸಿಗೆ ಬಂದ್ರೆ ಸೇರಿಸ್ಬೇಡ, ಅಲ್ಲಿ ನಾನ್ ಇರ್ತೀನಿ. ಕಾಮನ್ ಬಿಲ್ಲ ನಿಂದ್ರಂಗ್ ಸಾಲ ಕೇಳಿದ್ರೆ ಕೊಡ್ಬೇಡ, ನಾನ್ ಮಾತಾಡ್ತೀನಿ. ಜೀವನದಲ್ಲಿ ಏನೇ ಆದ್ರೂ ತಲೆಗೆಟ್ಕೊಂಡ್ಬೇಡ, ಯಾಕೆಂದ್ರೆ ನಾನ್ ದರ್ಶನ್ ಇಷ್ಟಪಟ್ಟಿದ್ದೀನಿ. ಪ್ರಾಣ ಜೀವ ಜೀವ ಅವ್ರು ನಮಗೆ. ಬಟ್ ಅವರು ರಿಲೀಸ್ ಆದ್ಮೇಲೆ ಗೊತ್ತಾಗಿದ್ದು. ಅವ್ರ ಮನೆ ನೋಡಕ್ಕೋಸ್ಕರ, ಅವ್ರಿರ್ಲಿ ಬಿಡ್ಲಿ ಸೆಕೆಂಡ್ರಿ, ಅವ್ರ ಮುಂದೆ ಸೆಲ್ಫಿ ತಗೊಬೇಕು ಅನ್ನೋಕ್ಕೋಸ್ಕರ ನಾನ್ ಬಂದಿದ್ದೀನಿ.
ಅಲ್ಲ ಮೇಡಮ್, ಆಧಾರ್ ಕಾರ್ಡ್ ಅಲ್ಲಿ ಇಟ್ಕೊಂಡ್ ಬಂದಿದ್ದಾರೆ ಹಾಗೆ.
ಸರ್, ನಾ ಬಸ್ಸಲ್ಲಿ ಬರ್ಬೇಕಾಗಿತ್ತು, ಬಂದಿದ್ದೀವಿ. ನಮ್ಮ ಆಧಾರ್ ಕಾರ್ಡ್ ಫ್ರೀ ಅಂತ ಅಂತ ಅನ್ಬಿಟ್ಟು ಏನಿಲ್ಲ, ದುಡ್ಡಿದ್ರೆ ಪರವಾಗಿಲ್ಲ, ಬಸ್ಸಲ್ಲಿ ದುಡ್ಡು ತಗೊಂಡಿದ್ರೆ ನಾ ಬಂದೇ ಬರ್ತಿದ್ದು. ಅದರಿಂದ ಅಲ್ಲೆಲ್ಲೂ ಹೋಗಕ್ಕಾಗಿಲ್ಲ, ಜೈಲಲ್ಲಿ ಹೋಗಕ್ಕಾಗ್ಲಿಲ್ಲ, ಎಲ್ಲೂ ಹೋಗಿಲ್ಲ. ಇಲ್ಲಿಗೆ ನೋಡಕ್ಕೋಸ್ಕರ ಬಂದಿದ್ದೀವಿ.
ಅಲ್ಲಿಂದ ಬರ್ಲಿಕ್ಕೆ ಫ್ರೀ ಬಸ್ ಕೂಡ ಹೆಲ್ಪ್ ಆಯ್ತು ನಿಮ್ಗೆ ದರ್ಶನ್ ನೋಡ್ಲಿಕ್ಕೆ.
ಹೌದು, ಆಗಿದೆ.
ಮೇಡಮ್, ದರ್ಶನ್ ಅವ್ರ ಮೇಲೆ ಆರೋಪಕ್ಕೆ ಏನ್ ಹೇಳ್ತೀರಾ ಮೇಡಮ್? ಒಬ್ಬ ಅಭಿಮಾನಿ ನೀವೇನ್ ಹೇಳ್ತೀರಾ ಅಂತ?
ನಾನಂದ್ರೆ ಸರ್, ನನ್ಗೆ ಆ ಥರ ಏನಿಲ್ಲ. ನನಗೆ ಒಟ್ನಾಗ ತುಂಬಾ ಇಷ್ಟ. ನಮ್ ಮೊಬೈಲ್ ಅಲ್ಲಿ ಬರೀ ಅವ್ರದೇ ಸ್ಟೇಟಸ್, ಬೇರೆ ಯಾವ ಇರೋದು ನಾವ್ ಹಾಕಕ್ ಹೋಗಲ್ಲ. ನಮ್ಮ ಅಣ್ಣವರೆಲ್ಲ ಅವ್ರ ಫ್ಯಾನೇನೆ. ನಮ್ಮ ಅಣ್ಣವ್ರಿಗೆ ಅಡ್ರೆಸ್ ತಿಳ್ಕೊಂಡೆ ನಾನು ಇಲ್ಲಿಗೆ ಬಂದಿರೋದು. ಬಸ್ಸಿಗೆ ಬಂದ್ರೆ ಸೇರಿಸ್ಬೇಡ, ಅಲ್ಲಿ ನಾನ್ ಇರ್ತೀನಿ. ಕಾಮನ್ ಬಿಲ್ಲ ನಿಂದ್ರಂಗ್ ಸಾಲ ಕೇಳಿದ್ರೆ ಕೊಡ್ಬೇಡ, ನಾನ್ ಮಾತಾಡ್ತೀನಿ. ಜೀವನದಲ್ಲಿ ಏನೇ ಆದ್ರೂ ತಲೆಗೆಟ್ಕೊಂಡ್ಬೇಡ, ಯಾಕೆಂದ್ರೆ ನಾನ್ ದರ್ಶನ್ ಇಷ್ಟಪಟ್ಟಿದ್ದೀನಿ.